ಶುಭಾಶಯಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ರಾಜ್ಯದ ಜನತೆ, ಜಿಲ್ಲೆ ಹಾಗೂ ಎಲ್ಲರಿಗೂ ಕೂಡ ಭಾಳ ಮುಖ್ಯವಾಗಿರ್ತಕ್ಕಂಥ ಒಂದು ದಿನ. ನಾವೆಲ್ಲರೂ ಭಾರತೀಯರು, ಏನು ರಾಷ್ಟ್ರಕವಿ ಕುವೆಂಪು ಅವರು ಹೇಳ್ದಂಗೆ ಸರ್ವ ಜನಾಂಗದ ಶಾಂತಿಯ ತೋಟದಲ್ಲಿ ಬಾಳಬೇಕು ಅಂತ ಹೇಳಿದರೆ ಇಂಥ ವಿಚಾರಗಳು ಅನುಷ್ಠಾನ ಹೃದಯದಲ್ಲಾಗಬೇಕು. ಆದರೆ ಇವತ್ತು ಶಿವಮೊಗ್ಗ ಹೃದಯ ಭಾಗದಲ್ಲಿ ಅಲ್ಲಮ ಪ್ರಭು ಏನು ಒಂದು ಉದ್ಯಾನವನ ಮತ್ತು ಕ್ರೀಡಾಂಗಣ ಅಂತೇಳಿ ಏನು ನಾವು ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ, ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಯಲ್ಲೂ ಕೂಡ ಹೆಡ್ ಕ್ವಾರ್ಟರ್ಸಲ್ಲಿ ಸಂವಿಧಾನದ ಪೀಠಿಕೆಯ ಒಂದು ಕಲ್ಲು ಮೇಲೆ ಬರೆದಿರ್ತಕ್ಕಂಥದ್ದನ್ನು ಒಂದು ಶಂಕುಸ್ಥಾಪನೆ ಎಲ್ಲ ಕಡೆನೂ ಮಾಡ್ಬೇಕಂತ ಹೇಳಿ ಮೊನ್ನೆ ಕ್ಯಾಬಿನೆಟ್ ಮೀಟಿಂಗಲ್ಲಿ ಅದು ಇದು ಮಾಡಿದ್ರು. ನನಗನ್ಸುತ್ತೆ ಇದು ಬಹಳ ಮುಖ್ಯ. ಯಾಕೆಂದರೆ ಮಕ್ಕಳಿಗೆ ಮೌಲ್ಯ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ನನಗೆ ಭಾಳ ಸಂತೋಷ ಏನು ಅಂದರೆ, ಇಡೀ ರಾಜ್ಯದಲ್ಲಿ ಹೈಯೆಸ್ಟ್ ಸಂವಿಧಾನ ಪೀಠಿಕೆಯನ್ನು ಓದ್ತಕ್ಕಂಥ ವ್ಯವಸ್ಥೆಯನ್ನು ನನ್ನ ಇಲಾಖೆಯಿಂದ ಮಕ್ಕಳ ಕೈಯಲ್ಲಿ ಮಾಡಿಸ್ತಾರೆ. ಆ ಭಾವನೆ ಬರಬೇಕು. ಸಂವಿಧಾನ ಪೀಠಿಕೆ ಅಂದರೆ ಅದು ನಮಗೂ ಗೊತ್ತಾಗಲ್ಲ, ಯಾರು ಹೇಳ್ಕೊಡ್ಲಿಲ್ಲ ನಮಗೆ ಸ್ಕೂಲಲ್ಲೆಲ್ಲ. ಆದರೆ ಇವತ್ತು ಅದು ಬಹಳ ಮುಖ್ಯ ಆಗಿದೆ, ಪ್ರಸ್ತುತವಾಗಿದೆ. ಇದು ಬಹಳ ಮುಖ್ಯ. ಅರ್ಥ ಮಾಡಿಕೊಂಡ್ರೆ ಎಷ್ಟೋ ವಿಚಾರಗಳು ಅಲ್ಲಲ್ಲೇ ಹಂತದಲ್ಲಿ ಗೊಂದಲ ಇಲ್ಲದೆ ಇರ್ತಕ್ಕಂಥ, ದ್ವೇಷ ಮಾಡದೇ ಇರ್ತಕ್ಕಂಥ, ಮನುಷ್ಯರಲ್ಲಿ ಒಂದು ಸ್ವಾರ್ಥವನ್ನ ಮತ್ತೆ ದ್ವೇಷವನ್ನ ಮಾಡ್ತಕ್ಕಂಥ ಆ ಮನಸ್ಸು ಇರಬಾರ್ದು ಅಂತಕ್ಕಂಥದ್ದು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಸಂವಿಧಾನವನ್ನು ಕೊಟ್ಟಿದ್ದಾರೆ. ಈ ಸಂವಿಧಾನ ಪೀಠಿಕೆಯನ್ನ ಬಂದವರೆಲ್ಲ ಅದು ಓದಿದಾಗ, ಅರ್ಥ ಮಾಡಿಕೊಂಡಾಗ ನಾವು ನಮ್ಮಲ್ಲೇ ಒಂದು ಮಾನವೀಯತೆ ಬೆಳೆಯುತ್ತೆ. ಅದು ಆಗಬೇಕು ಅಂತಕ್ಕಂಥದ್ದು ನನ್ನ ಆಸೆ. ಭಾಳ ಸಂತೋಷ. ಅದು 3 ಬೈ ಎಲೆಕ್ಷನ್ ಆದಮೇಲೆ ಎಲ್ಲೋ ಒಂದು ರೀತಿಯಲ್ಲಿ ಹೆಚ್ಚು ಉತ್ಸಾಹ ಬಂದಿದೆ. ಇಂಥ ಕಾರ್ಯಕ್ರಮಗಳು ರಾಜ್ಯ ಮಟ್ಟಕ್ಕೆ ಕೊಡಬೇಕಾಗ್ತದೆ. ಗ್ಯಾರಂಟಿಗಳು ವರ್ಕ್ ಆಗ್ತಾ ಇದೆ, ಅಭಿವೃದ್ಧಿ ಕೆಲಸ ಸ್ಟಾರ್ಟ್ ಆಗಿದೆ. ಹಿಂದಿನ ಸರ್ಕಾರದ ಸಾಲ ಹೆಚ್ಚು ಕಮ್ಮಿ ತೀರಿಸು ಕೂಡ ಆಗಿದೆ ನನ್ನ ಇಲಾಖೆಯಲ್ಲಿ. ಯಾಕೆಂದರೆ ಇದೆಲ್ಲ ಹೇಳಬೇಕಾಗತ್ತೆ ನಾವು ಪದೇ ಪದೇ. ಬರೀ ಟೀಕಾ ಟಿಪ್ಪಣಿಯನ್ನು ಅನ್ಸ್ಕೊಂಡು ಕೂತ್ಕೊಳ್ಳೋದ್ರ ಬದಲು ನಾವು ವಿಚಾರಗಳನ್ನು ಜನರಿಗೆ ಇಡಬೇಕು. ಯಾಕೆಂದರೆ ಇದೆಲ್ಲ ಟ್ಯಾಕ್ಸ್ ಮನಿ ಅವ್ರದ್ದು, ಅವ್ರು ಕಟ್ಟಿರ್ತಾರೆ ತೆರಿಗೆ ಹಣ. ತೆರಿಗೆ ಹಣ ಅವರಿಂದ ಬಂದಿಲ್ಲ ಅಂದ್ರೂ ಸೆಂಟ್ರಲಿಂದ ನಾವು ಅದನ್ನೂ ವಾಯ್ಸ್ ಮಾಡಬೇಕಾಗತ್ತೆ. ಅವ್ರು ಕಟ್ಟಿರೋದು ನಾಳೆ ನಾವು ಸಾಲ ಮಾಡಿ ಬಿಟ್ಟು ಹೋದ್ರೆ ಅವರು ಕೂಡ ಹೇಳ್ತಕ್ಕಂಥದ್ದು ವ್ಯವಸ್ಥೆ ಇರುತ್ತೆ. ಜನರಿಗೆ ಶುದ್ಧವಾಗಿರ್ತಕ್ಕಂಥ ತಿಳುವಳಿಕೆ ನಿಮ್ಮ ಮಾಧ್ಯಮದ ಮೂಲಕ ಹೋದಾಗ ಒಳ್ಳೆ ರೀತಿಯಲ್ಲಿ ಅರ್ಥ ಮಾಡಿಕೊಂಡು ನಮಗೂ ಕೂಡ ನೋಡ್ತಾರೆ ಅಂತ ಹೇಳಿ ನನ್ನ ಅನಿಸಿಕೆ.
ಜೆಡಿಎಸ್ CP Yogeeshwara ಅವರು ಕಾಂಗ್ರೆಸ್ ಹೈಕಮಾಂಡ್ ಒಪ್ಪಿದ್ರೆ ಜೆಡಿಎಸ್ ನಾಯಕರನ್ನ ಕರ್ಕೊಂಡ್ ಬರ್ತೀವಿ ಅಂತ ಹೇಳಿದ್ದಾರೆ. ಶಿವಮೊಗ್ಗದಿಂದಲೇ ಪ್ರಾರಂಭ ಆಗುತ್ತಾ ಅಂತ
ಯಾಕೆ ಆಗ್ಬಾರ್ದು? ಎಲ್ಲರೂ ಒಂದು ಮನಸ್ಥಿತಿ ಇಟ್ಕೊಂಡು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಮನೋಭಾವನೆ ಯಾರೇ ಇಟ್ಕೊಂಡ್ರೇನು ಕೂಡ ಅದಾದರೆ ಒಳ್ಳೇದು ಅಂತ ಹೇಳಿ ನನ್ನ ಭಾವನೆ. ಬರೀ JDS ಅಂತ ಯಾಕೆ ಹೇಳ್ತೀರಾ? JDS ನಿಮಗೆ ಫ್ರೀಯಾಗಿ ಸಿಕ್ಬಿಟ್ಟಿದೆ, ಅದು ಭಾಳ ದೊಡ್ಡ ನ್ಯಾಷನಲ್ ಪಾರ್ಟಿ, ಅದು ಆಮೇಲೆ ರೀಜನಲ್ ಪಾರ್ಟಿಯಾಗಿ ಕುತ್ಕೊಂಡಿದೆ.
ಯೋಗೇಶ್ವರ್ ಹೇಳಿದಾರಲ್ಲ.
ಅಲ್ಲ, ಅದಕ್ಕೆ ನಾನು ನಿಮಗೆ ಉತ್ತರ ಕೊಡ್ತಾ ಇದ್ದೀನಿ. ಯೋಗೇಶ್ವರ್ ಪಾಪ ಅವ್ರ ಚನ್ನಪಟ್ಟಣದಿಂದ ಅವರ ವಿಜಯೋತ್ಸವದ ಒಂದು ಹುಮ್ಮಸ್ಸು, ವಿಶ್ವಾಸ, ಸರ್ಕಾರದ ಮೇಲೆ ವಿಶ್ವಾಸ, ಪಕ್ಷದ ಮೇಲೆ ವಿಶ್ವಾಸ, ತತ್ವದ ಮೇಲೆ ವಿಶ್ವಾಸದ ಮೇಲೆ ಅವ್ರು ಹೇಳಿದ್ದಾರೆ. ನಾನೊಬ್ಬ, ನೀವು ಕೇಳಿರೋದು ಶಿವಮೊಗ್ಗ ಅಂತ ಕೇಳಿದ್ರೆ, ಶಿವಮೊಗ್ಗದಲ್ಲಿ ಬರೀ ಯಾಕೆ ಒಬ್ರನ್ನ ಹಾಕ್ತೀರಿ ನೀವು? ಎಲ್ಲ ಹಾಂ, ನೀವು ಹೆಡ್ಲೈನ್ಸ್ ಬೇಕು ಅಂದ್ರೆ ಅದನ್ನ ಹೊಡ್ಕೊಳ್ರಿ, ನನಗೇನಂತೆ.
ಆಗುತ್ತಾ ಅಂತ ಶಿವಮೊಗ್ಗದಿಂದನೇ ಪ್ರಾರಂಭ ಆಗುತ್ತಾ?
ಈಗ ನಾನು ಏನು ಹೇಳಿದ್ರು ಅದು ಶುರು ಆಗ್ತದೆ, ಆಮೇಲೆ ಇನ್ನೊಬ್ರು ಸ್ಟಾರ್ಟ್ ಆಗುತ್ತೆ. ಅದಲ್ಲ ಪ್ರಶ್ನೆ. ಯಾರೇ ಕಾಂಗ್ರೆಸ್ ಪಕ್ಷಕ್ಕೆ ಯಾರಾದರೂ ಬರ್ಬೋದು, ಶಾಸಕರು ಬರ್ಬೋದು, ಕಾರ್ಯಕರ್ತರು ಬರ್ಬೋದು. ನನಗನ್ಸುತ್ತೆ ಶಾಸಕರನ್ನ ತಯಾರಿ ಮಾಡೋರೆ ಕಾರ್ಯಕರ್ತರು, ಮುಖಂಡರು. ಕಾರ್ಯಕರ್ತರು ಬರಬೇಕು. ಅವ್ರು ಬಂದಾಗ ನಮಗೆ ಶಕ್ತಿ ಬರುತ್ತೆ.
ಅದು ಬಂಗಾರಪ್ಪನವರಿದ್ದು.
ಅವ್ರ ಜೊತೆಗೆ ನಾಯಕರುಗಳ ಕೂಡ ಬಂದರೆ, ಅದು ಪಕ್ಷದ ನಾಯಕರುಗಳಿರ್ಬೋದು, ಶಾಸಕರಿರ್ಬೋದು, ಯಾವತ್ತೂ ಕೂಡ ತತ್ವ ಸಿದ್ಧಾಂತ. ನಾನು ಬೇರೆ ಪಕ್ಷದಲ್ಲಿದ್ದೆ, ನಾನು ಚುನಾವಣೆ ಪೂರ್ವಕವಾಗಿ ಬಂದು ಸೇರಿಕೊಂಡೆ. ತತ್ವ ಸಿದ್ಧಾಂತದ ಮೇಲೆ ನಡ್ಕೊಂಡು ಹೋಗಿದ್ದೀನಿ, ಗೌರವ ಕೊಟ್ಟರೆ, ಸ್ಥಾನಮಾನ ಕೊಟ್ಟಿದ್ದಾರೆ, ಕೆಲಸ ಮಾಡ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತಾ ಇದ್ದೀನಿ. ಬಟ್ ಆಗಬೇಕು. ಏನಿದು ಒಂದು ಕೆಟ್ಟ ಒಂದು ರಾಜಕೀಯ ಬೆಳವಣಿಗೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಒಳ್ಳೆಯವರು ಬಂದು ಸೇರ್ಕೊಳ್ಳೋದು ಒಳ್ಳೆಯದು. ಕಾಂಗ್ರೆಸ್ ಒಳ್ಳೆ ಪಕ್ಷ, ದೇಶದ ಚಿಂತನೆಯನ್ನು ಮಾಡ್ತದೆ, ಬಡವರು ಚಿಂತನೆ ಮಾಡ್ತದೆ, ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡ್ತಕ್ಕಂಥ ಚಿಂತನೆ ಮಾಡ್ತದೆ. ಬೇರೆ ಪಕ್ಷದವರು ಅದನ್ನು ತದ್ವಿರುದ್ಧವಾಗಿ ರಾಜಕೀಯವಾಗಿ ಮತಕ್ಕೋಸ್ಕರ ಕೆಲಸ ಮಾಡ್ತಾರೆ. ನಾವು ಮತಕ್ಕಲ್ಲ, ಜನರಿಗೆ ಕೆಲಸ ಮಾಡೋರು.
ಸರ್ಕಾರಿ ಶಾಲೆಯಲ್ಲಿ ಒಂದು ಹೊಸ ಪ್ರಯೋಗ ಆಗಿದೆ ಕೊಪ್ಪಳದಲ್ಲಿ, ವಿಮಾನ.
ಏನು ಭಾಳ ಸಂತೋಷ ಇದು. No, I am very great. ಪಾಪ ಅವ್ರು ದುಡ್ದಿರೋದೆಲ್ಲ ಅದು ಎಲ್ಲ ಕಡೆನೂ ಮಾಡೋದಕ್ಕೆ ಪಾಪ ಕಷ್ಟ ಆಗುತ್ತೆ, ನಾನು ಇಲ್ಲ ಅಂತ ಹೇಳೋದಿಲ್ಲ. It's A inspiration that ಸರ್ಕಾರಿ ಶಾಲೆಯಲ್ಲೂ ಕೂಡ ಮಕ್ಕಳಿಗೆ ಈ ಥರ ವ್ಯವಸ್ಥೆ ಬರ್ತದೆ ಅಂತ. ನೋಡೋಣ, ಇಂಥ ಇಂಟ್ರೆಸ್ಟಿಂಗ್ ಏನಾದರೂ ನಮ್ಮ ಇಲಾಖೆಯಲ್ಲಿ ಪ್ಲೇನ್ ಅಂತ ನಾನು ಹೇಳೋದಿಲ್ಲ, ಅವರಿಗೆ ಆಸಕ್ತಿ ಮತ್ತು ವಿಶ್ವಾಸ ಬರ್ತಕ್ಕಂಥ, ಹುಮ್ಮಸ್ಸು ಬರ್ತಕ್ಕಂಥ, ಓದಿಕೆಯಲ್ಲಿ ಕಲಿಕೆಯಲ್ಲಿ ಇನ್ನೂ ಹೆಚ್ಚು ಉತ್ಸಾಹ ಬರ್ತಕ್ಕಂಥ ಯಾವ್ದಾದ್ರು ಯೋಜನೆಗಳು ಈ ಥರ ಇದ್ದಾಗ ನೀವು ಹೇಳಿದ್ರು ಮಾಡ್ತೀನಿ. ನಮ್ಮ ಇಲಾಖೆಯಿಂದ ಬಂದಾಗಲೂ ಕೂಡ ಈ ಥರ ಕೊಡೋದು ಒಳ್ಳೆಯದು. ನಾವೆಲ್ಲ ಮಾಡ್ತಾ ಇದ್ವಿ ಸುಮಾರಷ್ಟು.
ಸರ್, ಈಗ ಕಡ್ಡಾಯ ಶಿಕ್ಷಣವನ್ನ 18
ಹಾಂ, ರೂಲ್ಸೇ ಇದೆ, ಕಡ್ಡಾಯವಾಗಿ ಮಾಡಬೇಕು. ಪೇರೆಂಟ್ಸ್ ತಪ್ಸ್ಕೊಂಡು ಓಡಾಡ್ತಾರೆ ಮಕ್ಕಳನ್ನ.
ಈ 14ರಿಂದ 18ಕ್ಕೆ.
ಎಲ್ಲ ಕಡೆನೂ ಮಾಡಬೇಕು. ನನ್ನ ಪ್ರಕಾರ ನಾನು ಹೇಳಿದರೆ ಮಕ್ಕಳಿಗೆ ನೀವು ಎಜುಕೇಶನ್ ಕೊಡಲಿಲ್ಲ ಅಂದರೆ ತಪ್ಪು. ಸಂವಿಧಾನ ಇದು ಹಾಕ್ತಾ ಇದೀವಲ್ಲ, ಏನು ಹಾಕಿದೀವಿ ನಾವಲ್ಲಿ? They are all part of the whole system. ಕಲಿಕೆ ಬರಲೇಬೇಕು. ಆದರೆ ಅದನ್ನು ಅನುಷ್ಠಾನ ಮಾಡೋದ್ರಲ್ಲಿ ಬರೀ ಇಲಾಖೆ ಅಲ್ಲ, ಜನಪ್ರತಿನಿಧಿಗಳ ಸಹಕಾರ ಬೇಕು, ಪಕ್ಷದ ಮುಖಂಡರ ಸಹಕಾರ ಬೇಕು, ಹೆತ್ತಿರ್ತಕ್ಕಂಥ ತಂದೆಯವರು ತಾಯಿಯವರು, ಅದಕ್ಕಿಂತ ದೊಡ್ಡವರು ಇನ್ಯಾರೂ ಇಲ್ಲ ಮಕ್ಕಳಿಗೆ. ಅವ್ರು ಆ ಜವಾಬ್ದಾರಿ ತಗೋಬೇಕು. ಅದಕ್ಕೆ ನಾ ಎಲ್ಲೇ ಹೋದ್ರೂ ಮಕ್ಕಳಿಗೆ ಶಾಲೆಗೆ ಸೇರ್ಸೋದು ಮುಖ್ಯ ಅಲ್ಲ, ಸೇರ್ಸೋದಕ್ಕಿಂತ ದಿನ ಶಾಲೆಗೆ ಅವ್ರನ್ನ ಕಳಿಸ್ಬೇಕು. ಅವ್ರು ಮಲಗಿದ್ರು ಪರವಾಗಿಲ್ಲ ಕ್ಲಾಸಲ್ಲಿ, ನಾವು ಎಬ್ಸಿ ಅವರಿಗೆ ಪಾಠ ಹೇಳ್ಕೊಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ಅದಕ್ಕೆ ನಾವು ಅವ್ರು ಏನೇನು ಅವ್ರಿಗೆ ತಲೆ ಕೆಟ್ಟಿದೆ, ಅವ್ರಿಗೆ ಏನು ಬೇಕಾದ್ರೆ ಮಾಡ್ತಾರೆ ಮನ್ಸಿಗೆ ಬಂದಾಗ.
ಸಂಸತ್ ಅಧಿವೇಶನ ಸ್ಟಾರ್ಟ್ ಆಗಿದೆ.
ಜನರು ಹಾಳಾಗಿದ್ರೆ ಏನಂತೆ, ಧರ್ಮದವರುಗಳಲ್ಲಿ ಭೇದ ಭಾವ ಆದ್ರೆ ಏನಂತೆ ಏನು ನೋಡಿದ್ರಲ್ಲ ನಿನ್ನೆ ಯಾರು ಅಧ್ಯಕ್ಷರು Waqf ಬಗ್ಗೆ ಕೊಟ್ಟಿದ್ರು, ಈಗ ಅವ್ರಿಗೇನೆ ರಿವರ್ಸ್ ಆಗಿ ಬಿದ್ದಿದೆ. ಯಾವಾಗಲೂ ಅಷ್ಟೇ, ಸ್ವಾರ್ಥಕ್ಕೆ ನೀವು ರಾಜಕಾರಣ ಮಾಡಿದ್ರೆ ಒಂದ್ ದಿವಸ ಸಿಕ್ಕಾಕೊಳ್ತೇನೆ ಅನ್ನೋದಕ್ಕೆ ನಿನ್ನೆ ಆ ಅಧ್ಯಕ್ಷರ ಉದಾಹರಣೆ. ಅದರಲ್ಲೂ ಅಷ್ಟೇ, no real estate real estate ಅಂತ ಹೇಳ್ತಾರೆ. ಯಾಕೆ ಅವಾಗೇನು ಅಧಿಕಾರ ಸರ್ಕಾರ ಇದ್ದಾಗ ಏನು ಕತೆಗಾಯ್ತಿದ್ರಂತ ಇವರು? ಸರ್ಕಾರ ಅವ್ರದೇ ಇತ್ತಲ್ಲ, ಇವರೆಲ್ಲ ಡಿಸೈಡ್ ಮಾಡ್ಬಿಟ್ರಂತ ಎಲ್ಲ Waqf ಇದರಲ್ಲಿ ಮತ್ತೆ ಇವ್ರು ಮಾಡೋರು ಅಂತ. ಅವ್ರು ಏನಂದ್ರೆ ಈಗ ಹೇಳ್ಕೊಂಡು ನುಣ್ಸ್ಕೋಬೇಕು, ಹೋಗ್ಬೇಕು, ಕೆಲ್ಸ ಇಲ್ಲ. ಈಗ ಒಂದು ಏನೋ ಒಂದು ಪೋಸ್ಟ್ ಕೊಡ್ಬೇಕಲ್ಲ ಟಿವಿಯಲ್ಲಿ, ಎಲ್ಲ ಶಾಲೆಗೆಲ್ಲ ಹಾಕಿಂದು ಯಾವಾಗ ಕಟ್ಟಿದ್ರಂತ್ರಿ ಬಿಜೆಪಿನ ಅವರು? ನಾನಾದ್ರೂ ಪಕ್ಷಕ್ಕೆ ಹೋಗಿ ನಿಂತು ಸೋತು ಬಂದಿದ್ದೀನಿ ಅಲ್ಲಿ. ಇವ್ರು ಎಂಥದ್ದು ಇಲ್ಲಿ, ಇವರು ಪಕ್ಷನ ಬಾವುಟನ ಹಿಡಿದವ್ರಲ್ಲ. ಒಂದೇ ಸತಿ ಯಾವಾಗ ಬೇಕು ಅವಾಗ ಮೋದಿ ಫೋಟೋ ಹಾಕಿರ್ತಾರೆ, ಯಾವಾಗ ಬೇಕು ಇನ್ನೊಬ್ರು ಫೋಟೋ ಹಾಕಿರ್ತಾರೆ, ಯಾರು ಏನ್ ಬೇಕಾದ್ರೆ ಹೇಳ್ತಾರೆ ಅವ್ರ ಪಕ್ಕನೇ ಹೋಗಿ ಕೂತ್ಕೋತಾರೆ.
ಓ ಬಂಗಾರಪ್ಪನ ಫೋಟೋ ಹಾಕಿದ್ರು.